ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಸರ್ವಜ್ಞೇ ಸರ್ವವರದೆ ಸರ್ವದುಷ್ಟ ಭಯಂಕರಿ ಸರ್ವದುಃಖ ಹರೇ ದೇವಿ ಮಹಾಲಕ್ಷ್ಮಿ ನಮೋಸ್ತುತೆ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ಶ್ರೀನಿವಾಸ್ ಗುರೂಜಿ ನಮಸ್ಕಾರ ತಿಳಿಸ್ತಾ, ವಿಶೇಷವಾದಂತಹ ಸಂಚಿಕೆ, ವಿಶೇಷವಾದಂತಹ ಮಾಸ, ನಮಗೆಲ್ಲರಿಗೂ ಸಹ ಸಂಭ್ರಮವನ್ನು ಪಡುವಂತಹ ಮಾಸ. ಯಾಕೆ ಅಂದರೆ ಏಪ್ರಿಲ್ ತಿಂಗಳು ಬಂತು ಅಂದರೆ ನಮಗೆ ಹೊಸ ವರ್ಷ ಆರಂಭ, ಜೊತೆಯಲ್ಲಿ ಎಲ್ಲ ಮಕ್ಕಳಿಗೂ ರಜಾ, ಎಲ್ಲರೂ ಸಹ ಸಂಭ್ರಮದಲ್ಲಿ ಕಾಲ ಕಳೆಯುವಂಥ ಮಾಸ. ಎಷ್ಟೋ ಊರುಗಳಲ್ಲಿ, ಗ್ರಾಮಗಳಲ್ಲಿ ಊರಬ್ಬ ಅಂತ ಆಗುವಂಥ, ಗ್ರಾಮ ದೇವತೆಗಳ ಹಬ್ಬ ಆಗುವಂತಹ ಮಾಸ ಯಾವುದು ಅಂತಂದರೆ ಇದೇ ಏಪ್ರಿಲ್ ಮಾಸ. ಆದ್ದರಿಂದ ಈ ಮಾಸದಲ್ಲಿ ಹಾಗಾದರೆ ಕನ್ಯಾ ರಾಶಿಯವರಿಗೆ ಏನೇನು ಫಲ ಸಿಗತ್ತೆ, ಕನ್ಯಾ ರಾಶಿಯವರಿಗೆ ಗ್ರಹಗಳ ಬಲ ಫಲಗಳೇನು ಅನ್ನುವಂಥದ್ದನ್ನು ನೋಡೋಕ್ಕೋದಾಗ, ಕನ್ಯಾ ರಾಶಿ ಅಧಿಪತಿಯಾದಂಥವನು ಬುಧಗ್ರಹ. ನಮಗೆ ಕನ್ಯಾ ರಾಶಿಯವರಿಗೆ ಸುಮಾರು ದಿನಗಳಿಂದಲೂ ಸಹ ಕೇತುಗ್ರಹ ಕೂತಿ ಜಾಗದಲ್ಲಿಯೇ ಕುಳಿತಿದ್ದಾನೆ. ಇನ್ನೂ ಒಂದು ವರ್ಷಗಳ ಕಾಲ ಕೂತಿರ್ತಾನೆ. ನಂತರದಲ್ಲಿ ಆರನೇ ಮನೆಯಲ್ಲಿ ಶನಿ ಮತ್ತು ಕುಜ, ಏಳನೇ ಮನೆಯಲ್ಲಿ ಶುಕ್ರ ಮತ್ತು ರಾಹು, ಎಂಟನೇ ಮನೆಯಲ್ಲಿ ಬುಧ ಮತ್ತು ಗುರು. ಏಪ್ರಿಲ್ ತಿಂಗಳವರೆಗೂ ಸಹ ಕನ್ಯಾ ರಾಶಿಯವರಿಗೆ ಗುರುವಿನ ಬಲ ಇಲ್ಲ. ನೀವೆಷ್ಟೇ ನೋಡಿ, ಎಷ್ಟೇ ಪ್ರಯತ್ನ ಪಡ್ತಾ ಇದ್ದೀರಿ, ಮದುವೆ ಮುಂಜಿಗಳಾಗೋದಿಲ್ಲ, ಶುಭ ಕಾರ್ಯಗಳು ಮನೆಯಲ್ಲಿ ಆಗ್ತಾ ಇಲ್ಲ. ಎಷ್ಟು ಪ್ರಯತ್ನ ಪಟ್ಟರೂ ಸಹ ಮದುವೆ ಅನ್ನೋ ವಿಚಾರಕ್ಕೆ ಬಂದಾಗ ಪೋಸ್ಟ್ಪೋನ್ ಆಗುತ್ತೆ, ಇಲ್ಲಾಂದರೆ ನಿಂತೋಗುತ್ತೆ, ಮಾತುಕತೆ ಲೆವೆಲ್ಗೆ ಹೋಗುತ್ತೆ, ನಿಂತೋಗುತ್ತೆ. ಎಷ್ಟು ಪ್ರಯತ್ನ ಪಟ್ಟರೂ ಸಹ ವಿವಾಹಾಧಿಕಾರಿಗಳಿಗೆ ಅಡೆತಡೆಗಳಾಗ್ತಿದೆ ಕನ್ಯಾ ರಾಶಿಯವರಿಗೆ. ಏನಕ್ಕಾಗಿ ಅಂತಂದರೆ ಮೇನ್ ಗುರುಬಲ ಇಲ್ಲ, ಜೊತೆ ಜನ್ಮದಲ್ಲಿ ಕೇತುಗ್ರಹ ಇದ್ದಾನೆ, ಇಲ್ಲೊಂದು ಸರ್ಪದೋಷ ಬರುತ್ತೆ, ಈ ಕಡೆ ಗುರುಬಲ ಇಲ್ಲ, ಚಂದ್ರಬಲ ಇಲ್ಲ, ಕಂಕಣ ಬಲ ಇಲ್ಲ, ತಾರಾಬಲ ಇಲ್ಲ. ಆದ್ದರಿಂದ ಈ ಕನ್ಯಾ ರಾಶಿಯವರಿಗೆ ಈ ತಿಂಗಳು ಕಾಲವೂ ಸಹ, ಏಪ್ರಿಲ್ ತಿಂಗಳೂ ಸಹ ನಿಮಗೆ ವಿವಾಹಾಧಿಕಾರಿಗಳು ಜರುಗೋದಿಲ್ಲ. ಆದರೆ ಈಗಲೇ ನಾನು ಹೇಳ್ತೀನಿ, ಮುಂದಿನ ಸಂಚಿಕೆ ಮುಂದಿನ ತಿಂಗಳು ಬರ್ತದಲ್ಲ, ಗುರುಬಲ ಬರುತ್ತೆ, ಖಂಡಿತವಾಗಿ ಗುರುಬಲ ಬರುತ್ತೆ. ಮೇ ತಿಂಗಳಲ್ಲೋ ಜೂನ್ ತಿಂಗಳಲ್ಲೋ 100% ಮದುವೆ ಸೆಟ್ಟಾಗತ್ತೆ. ಆದರೆ ಈ ತಿಂಗಳಂತೂ ಆಗೋದಿಲ್ಲ. ಗುರುಬಲ ಇಲ್ಲದಲೇ ಇರುವುದರಿಂದ ಮದುವೆ ಮುಂಜಿಗಳಾಗೋದಿಲ್ಲ. ಇನ್ನೊಂದು ಸಮಸ್ಯೆ ಕನ್ಯಾ ರಾಶಿಯವರಿಗೆ ಏನಂತಂದರೆ, ಯಾವಾಗಲೂ ನೀವು ನೋಡ್ಬೋದು, ದೇಹದಲ್ಲಿ ಆಯಾಸ, ಸುಸ್ತು, ಸಂಕಟ ಇಷ್ಟೂ ಸಹ ಅವ್ರಿಗೆ ಬರ್ತಾಯಿದೆ. ಕೇವಲ ಕೈಕಾಲು ನೋವು, ಸುಮ್ಮನೆ ಕೈಕಾಲು ನೋವು ಬರುತ್ತೆ, ಮೈಕೈ ನೋವು ಬರುತ್ತೆ, ಸುಸ್ತಾಗುತ್ತೆ, ಸಂಕಟ ಆಗುತ್ತೆ. ಈ ರೀತಿಯಾದಂಥ ವಾತಾವರಣಗಳು ಕನ್ಯಾ ರಾಶಿಯವರಿಗೆ ಬರ್ತಾ ಇದೆ. ಓದುವಂಥ ಮಕ್ಕಳಿಗೆ ತುಂಬ ಚೇಷ್ಟೆಗಳು ಮಾಡ್ತಿದ್ದಾರೆ, ತುಂಬ ಸುಮ್ಮನೆ ಸುಮ್ಮನೆ ಬಿದ್ದು ತರ್ಚ್ಕೊಳ್ಳುವಂಥದ್ದು, ಬಿದ್ದು ಏಟು ಮಾಡ್ಕೊಳ್ಳುವಂಥದ್ದು, ಕೈಕಾಲುಗಳಿಗೆ ಪೆಟ್ಟು ಮಾಡ್ಕೊಳ್ಳುವಂಥದ್ದು ಕನ್ಯಾ ರಾಶಿಯಲ್ಲಿರುವಂಥ ಮಕ್ಕಳಿಗೆ ಜಾಸ್ತಿ ಆಗುತ್ತೆ.
ಸುಮ್ಮನೆ ಎಡವಾದರೂ ಬೀಳ್ತೀವಿ ನಾವು, ಎಡವು ಬೀಳುವಂಥ ಸನ್ನಿವೇಶಗಳು ಜಾಸ್ತಿ ಇದೆ. ಜೊತೆಲಿ ನಿಮಗೆ ಆರನೇ ಮನೆಯಲ್ಲಿ ಶನಿ, ಆರನೇ ಮನೆಯಲ್ಲಿ ಕುಜ, ಜೊತೆ ಏಳನೇ ಮನೆಯಲ್ಲಿ ರಾಹು ಮತ್ತು ಶುಕ್ರಗ್ರಹ. ನಿಮಗೆ ಹಣಕಾಸಿನ ದುಂದು ವೆಚ್ಚಗಳು ಆರೋಗ್ಯಕ್ಕಾಗಿಯೇ ಜಾಸ್ತಿ ಆಗುತ್ತೆ. ಜೊತೆಯಲ್ಲಿ ನಿಮಗೆ ವ್ಯಯಸ್ಥಾನದಲ್ಲಿ ಶನಿ ಸೇರಿಕೊಳ್ತಾನೆ, ಬುದ್ಧಿ ವ್ಯಯ ಆಗುತ್ತೆ, ಬುದ್ಧಿ ಮಂದಗತಿ ಆಗುತ್ತೆ. ನಿಮಗೆ ಏನು ಮಾಡಬೇಕು, ಏನು ಆಲೋಚನೆಗಳು ಎಲ್ಲವೂ ಸಹ ಒಂಥರ ಮೈಂಡ್ ಬಹಳವಾದಂಥ ಗೊಂದಲಕ್ಕೆ ಸೇರ್ಕೊಂಡ್ಬಿಡುತ್ತೆ. ಅದರಿಂದ ಜಾಸ್ತಿ ಜಾಗರೂಕತೆಯಿಂದ ಇರಿ. ಆಮೇಲೆ ಅಷ್ಟಮ ಸ್ಥಾನದಲ್ಲಿ ಗುರು ಇದ್ದಾನೆ, ಬುಧಗ್ರಹ ಇದ್ದಾನೆ. ಬಿಸ್ನೆಸ್ ಮಾಡುವಂಥವ್ರಿಗೆ ನೀವು ನೋಡ್ಬೋದು, ಬಹಳ ದಿನಗಳಿಂದಲೂ ಸಹ ಕನ್ಯಾ ರಾಶಿಯವರಿಗೆ ಬಿಸ್ನೆಸ್ಸಲ್ಲಿ ಲಾಭ ಇಲ್ಲ. ಏನೇನೋ ಪ್ರಯತ್ನ ಪಟ್ಟರು ಸಹ ಅಷ್ಟು ಕಷ್ಟನೇ, ಇಲ್ಲಿ ಬಂತು ಅಲ್ಲಿ ಹೋಯಿತು ಅಷ್ಟೇ, ನಮಗೆ ಎಷ್ಟು ಲಾಭ ಬರ್ತಾ ಇಲ್ಲ, ವ್ಯವಹಾರಗಳು ಚೆನ್ನಾಗಿ ನಡೀತಾ ಇಲ್ಲ, ಏನು ಮಾಡೋಕ್ಕೋದ್ರೂ ಒಂದಲ್ಲ ಒಂದು ಸಮಸ್ಯೆಗಳು, ಸಂಕಷ್ಟಗಳು, ಅಡೆತಡೆಗಳು ಜಾಸ್ತಿ ಆಗ್ತಾ ಇದೆ. ಏನಕ್ಕಾಗಿ ಅಂದರೆ ನಿಮಗೆ ಇರುವಂತಹ ವ್ಯಯಸ್ಥಾನದಲ್ಲಿ ಏನಿದ್ದಾನೆ ಅಂತ ನಿಮಗೆ ಬಹಳವಾದಂಥ ಕ್ರೂರ ಸ್ಥಾನದಲ್ಲಿ ನಿಮಗೆ ಬುಧಗ್ರಹ ಇದ್ದಾನೆ. ಬಿಸ್ನೆಸ್ಗೆ ಮೇನ್ ಬೇಕಾಗಿರುವಂಥದ್ದು ಬುಧಗ್ರಹ. ಆ ಬುಧಗ್ರಹ ಅಧಿಪತಿಯಾದಂಥವನೇ ಬುಧಗ್ರಹ ಕನ್ಯಾ ರಾಶಿಯವರಿಗೆ ಅವನೇ ಕೆಟ್ಟ ಸ್ಥಾನದಲ್ಲಿ ಕೂತ್ಕೊಂಡಾಗ ನಿಮಗೆ ಅವನಿಗೆ ಬಲ ಇಲ್ಲ. ಜೊತೆಲಿ ಜನ್ಮದಲ್ಲಿಯೇ ಶತ್ರುಗ್ರಹ, ಪಕ್ಕದಲ್ಲಿಯೇ ಶತ್ರು ಇದ್ದಾನೆ. ನಿಮಗೆ ಕೆಲಸ ಮಾಡುವಂಥ ಜಾಗದಲ್ಲಿ ಪಕ್ಕದಲ್ಲಿ ಶತ್ರು ಇದ್ದಾನೆ, ಮನೆಯಲ್ಲಿಯೇ ಶತ್ರುಗಳು. ಮನೆಯಲ್ಲೇ ಶತ್ರುಗಳು ಅಂತಂದರೆ ಗಂಡ ಹೆಂಡತಿ ಮಕ್ಕಳಲ್ಲ. ನಿಮ್ಮ ಮನೇಲಿ ಏನೇ ಒಂದು ಮಾಡಬೇಕಾದ್ರೂ ಇದು ಮಾಡಬೇಡ, ಇದಾಗಲ್ವೇನೋ, ಇದು ಇವತ್ತು ಸಕ್ಸಸ್ ಆಗಲ್ವೇನೋ, ಇದು ಮಾಡ್ಬಿಟ್ರೆ ನಷ್ಟ ಆಗ್ಬಿಡುತ್ತೇನೋ, ಫಸ್ಟೇ ಏನಾದರೂ ಒಂದು ಲತ್ತೆ ಮಾತುಗಳನ್ನು, ಒಂದು ಅನಿಷ್ಟದ ಮಾತುಗಳನ್ನು, ಮತ್ತು ಒಂದು ಏನೋ ಒಂದು ಒಳ್ಳೇದು ಮಾಡೋಕ್ಕೆ ಹೋದಾಗ ಅದಕ್ಕೇನೋ ಒಂದು ಕೆಟ್ಟ ಬಾಯಿಯನ್ನು ಹಾಕುವಂಥದ್ದು ಮಲ್ಲೇ ಇರ್ತಾರೆ. ನೀವು ಬೇಕಾದ್ರೆ ಯೋಚನೆ ಮಾಡಿ. ಅಂತಹ ಕೆಲಸಗಳಿಗೆ ಹೋದಾಗ ನಿಮ್ಗೆ ಅಲ್ಲೇ ಸಿಟ್ಟು ಬಂದ್ಬಿಡುತ್ತೆ, ಅಲ್ಲೇ ನಿಮಗೆ ಬೇಜಾರಾಗ್ಬಿಡುತ್ತೆ. ಏನು ಮಾಡೋಕ್ಕೋದ್ರೂ ಏನೋ ಒಂದು ಅಡ್ಡ ಬಾಯಿ ಹಾಕ್ಬಿಡ್ತೀಯ ನೀನು, ಆ ಕೆಲಸಗಳೇ ಆಗಲ್ಲ ಅಂತ ನೀವು ಹಾಕ್ತೀರಿ. ಯಾಕೆ ಅಂತಂದರೆ ಅವ್ರ ತಪ್ಪಲ್ಲ, ಅಲ್ಲಿರುವಂತಹ ಜನ್ಮದಲ್ಲಿರುವಂತಹ ಕೇತುಗ್ರಹ ಅವರ ಅಂದಲೇ ಇದ್ದರೂ ಸಹ ನಿಮಗೆ ನಷ್ಟ ಆಗ್ತಿತ್ತು. ಮನೆಯಲ್ಲಿ ಅಂದಿದ್ದಕ್ಕೆ ನಿಮಗೆ ಈಗ ಸ್ಥಗಿತವಾಗಿರುವಂಥದ್ದು. ಮನೆಯಲ್ಲಿ ಅನ್ನಲಿಲ್ಲ ಅಂದರೆ ನೀವು ಇನ್ನದಕ್ಕೆ ಪ್ರಯತ್ನ ಪಡ್ತಿದ್ರಿ, ವೃತ ಖರ್ಚು, ವೃತ ವ್ಯಯ, ವೃತ ಕೆಲ ಶ್ರಮ, ಆದ್ದರಿಂದ ಯಾವುದೂ ಸಹ ಆಗ್ತಿರಲಿಲ್ಲ. ಆದ್ದರಿಂದ ಈ ತಿಂಗಳು ಏನನ್ನು ಮಾಡೋಕ್ಕೂ ಸಹ ಹೋಗಬಾರ್ದು. ಏನು ನಡೀತಾ ಇದೆ ಅಂತ ಸುಮ್ಮನೆ ನಡೆಸ್ಕೊಂಡು ಹೋಗಬೇಕೇ ಹೊರತು ಹೊಸ ಪ್ರಯತ್ನವನ್ನಂತೂ ಈ ತಿಂಗಳು ಮಾಡಬೇಡಿ. ವಿವಾಹಾದಿ ಕಾರ್ಯಗಳೂ ಆಗೋದಿಲ್ಲ, ಕೆಲಸ ಕಾರ್ಯಗಳೂ ಆಗೋದಿಲ್ಲ, ಓದುವಂಥ ಮಕ್ಕಳಿಗೂ ಸಮಸ್ಯೆ, ಸಂಕಷ್ಟ, ಬೇಸರ, ಗಲಾಟೆ, ಗೊಂದಲ, ಬೀಳೋದು, ಏಳೋದು, ತರ್ಚ್ಕೊಳ್ಳೋದು ಇವೆಲ್ಲವೂ ಸಹ ಆಗ್ತಲೇ ಇರುತ್ತೆ. ಏನು ಮಾಡಬೇಕು ಗುರುಗಳೇ?
ಹೆಂಗಾದ್ರೂ ನೀವು ಊರುಗಳಿಗೆ ಹೋಗ್ತೀರಿ, ರಜೆ ಇರುತ್ತೆ, ಊರ ಕಡೆ ನಿಮ್ಮ ಮನೆದೇವರು ಗ್ರಾಮದೇವ್ರ ಪೂಜೆ ಅಂತೂ ಆಗೇ ಆಗುತ್ತೆ. ಈ ಸಂದರ್ಭದಲ್ಲಿ ನೀವು ಹೋದ ತಿಂಗಳು ಪೂಜೆ ಮಾಡಿದ್ರೂ ಪರವಾಗಿಲ್ಲ, ನೀವು ಹೋದ್ಮೇಲೆ ಇದೇ ತಿಂಗಳು ಯುಗಾದಿ ಹಬ್ಬದ ಹಿಂದೆ ಮುಂದೆ ದಿನಗಳಲ್ಲಿ ನಿಮ್ಮ ಮನೆಯಲ್ಲಿರುವ ನಿಮ್ಮ ಜಮೀನಲ್ಲೋ ನಿಮ್ಮ ಮನೆ ಹತ್ರ ಎಲ್ಲಿಯಾದರೂ ಒಂದು ಹುತ್ತ ಇದ್ದರೆ ಹುತ್ತಕ್ಕೆ ನಾಗರ ಪೂಜೆಯನ್ನು ಮಾಡಿ, ನಿಮಗೆ ಬಹಳವಾದಂಥ ಅನುಕೂಲತೆಗಳನ್ನು ಅದು ಮಾಡಿಕೊಡುತ್ತೆ. ಜೊತೆಯಲ್ಲಿ ನಿಮ್ಮ ರಾಶಿ ಅಧಿಪತಿಯಾದಂಥವನು ಬುಧಗ್ರಹ, ನಿಮ್ಮ ಮನೆದೇವರು, ಕುಲದೇವರು, ಇಷ್ಟದೇವರು, ಗ್ರಾಮದೇವರ ಉಪಾಸನೆಯನ್ನು ಮಾಡಿ ಆ ದಿನ ನಿಮ್ಮ ಮನೆಗಳಲ್ಲಿ ಯಾವುದಾದ್ರೂ ಊರಿಗೆ ಹೋಗಿದ್ರೆ ಒಂದು ಪೂಜೆಯನ್ನು ಮಾಡಿ ಒಂದಿಷ್ಟು ಮೊಸರನ್ನವನ್ನು ಮಾಡಿ, ಮೊಸರನ್ನ ಮಾಡಿ 5 ಜನಗಳ ಮುತ್ತೈದೆಯರಿಗೆ ಆ ಪ್ರಸಾದವನ್ನು ಹಂಚಬೇಕು. ಇದನ್ನು ಮಾಡಿ ನೋಡಿ, ನಿಮಗೆ ಎಷ್ಟೋ ಮೈಂಡ್ ಕೂಲ್ ಆಗುತ್ತೆ, ಆಗುವಂಥ ಸಂಕಷ್ಟಗಳು ಸ್ವಲ್ಪ ಬದಲಾವಣೆಗಳಾಗುತ್ತೆ, ಸ್ವಲ್ಪ ಮನಸ್ಸಿಗೆ ನೆಮ್ಮದಿಯ ವಾತಾವರಣ ಅಂತೂ ಖಂಡಿತವಾಗಿ ನಿಮಗೆ ಕೂಡಿ ಬರುತ್ತೆ ಅಂತ ಹೇಳ್ತಾ ವಿಶೇಷವಾದಂತಹ ಸಂಚಿಕೆ ಯುಗಾದಿ ಹಬ್ಬದ ಸಂಚಿಕೆ ಕನ್ಯಾ ರಾಶಿಯವರಿಗೆ ತಮ್ಮೆಲ್ಲರಿಗೂ ಸಹ ಭಗವಂತ ಅನುಗ್ರಹವನ್ನು ಮಾಡಲಿ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಲಾಭ ಸಿಗುವಂತಹ ವಾತಾವರಣ ಇರುತ್ತೆ ನಿಮಗೆ ಅಂತ ಹೇಳ್ತಾ, ಶತಾಯುರ್ ವಜ್ರದೇಹಾಯ ಸರ್ವ ಸಂಪತ್ಕರಾಯ ಚ ಸರ್ವರಿಷ್ಟ ವಿನಾಶಾಯ ನಿಂಬಕಂದಳ ಭಕ್ಷಣಂ ಈ ಮಂತ್ರವನ್ನು ಹೇಳ್ಕೊಳ್ತಾ ಬೇವು ಬೆಲ್ಲವನ್ನು ಸೇವಿಸಿ ನಿಮಗೆ ಕಹಿ ಕಡಿಮೆ ಆಗಲಿ, ಸಿಹಿ ಜಾಸ್ತಿ ಆಗಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಸರ್ವೇ ಜನ ಸುಖಿನೋ ಭವಂತು.